ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ದಿನ ಕಾತ್ಯಾಯನಿ ದೇವಿಯ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಆರನೇ ದಿನ ತುಂಬಾ ಮಹತ್ವವಾದದ್ದು. ಈ ದಿನ ದುರ್ಗಾದೇವಿಯ ಆರನೇ ರೂಪವಾದ ಕಾತ್ಯಾಯನಿ ದೇವಿಯ ರೂಪವನ್ನು ಪೂಜೆ ಮಾಡಲಾಗುತ್ತೆ. ಕಾತ್ಯಾಯನಿ ದೇವಿಯನ್ನು ಯೋಧ ದೇವತೆ ಅಂತ ಕೂಡ ಕರೆಯಲಾಗುತ್ತೆ. ಈಕೆ ಚಿನ್ನದ ಮೈಬಣ್ಣವನ್ನು ಹೊಂದಿದ್ದಾರೆ. ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದಾರೆ. ಅವರ ಒಪ್ಪಿಗೆ ಇಲ್ಲದೆ ಯಾರು ಕೂಡ ಅವರನ್ನು ಆರಾಧನೆ ಮಾಡೋದಕ್ಕೆ, ನೋಡೋದಕ್ಕೆ ಸಾಧ್ಯ ಇಲ್ಲ. ಅವರ ನಾಲ್ಕು ಕೈಗಳಲ್ಲಿ ಒಂದರಲ್ಲಿ ಕತ್ತಿಯನ್ನು ಇಟ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ ಅರಳಿದ ಕಮಲಗಳು ಹಾಗೂ ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನು ಇಟ್ಕೊಂಡಿದ್ದಾರೆ. ಇವರು ಗುರುವಿನ ಅಧಿಪತಿಯಾಗಿರೋದ್ರಿಂದ ಜಾತಕದಲ್ಲಿ ದುರ್ಬಲ ಗುರು ಇರುವಂಥವರು ಈ ದೇವಿಯನ್ನು ಪ್ರಾರ್ಥನೆ ಮಾಡಿದ್ರೆ ಗುರುವಿನ ಸ್ಥಾನ ಬಲಗೊಳ್ಳುತ್ತೆ. ಭಾನುವಾರ 28ನೇ ತಾರೀಕು ನವರಾತ್ರಿಯ ಆರನೇ ದಿನ ಷಷ್ಠಿ ತಿಥಿಯಲ್ಲಿ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ದಿನದ ಬಣ್ಣ ಕೇಸರಿ ಬಣ್ಣ. ಯಾಕೆ ಅಂತಂದರೆ ಈಗ ನಮಗೆ ಈ ವರ್ಷದ ನವರಾತ್ರಿಯಲ್ಲಿ ಒಂದು ದಿನ ಎಕ್ಸ್ಟ್ರಾ ಆಗಿರೋದ್ರಿಂದ ದಿನದ ಲೆಕ್ಕದಲ್ಲಿ ನಾಳೆಗೆ ಏಳನೇ ದಿನ, ತಿಥಿಯ ಲೆಕ್ಕದಲ್ಲಿ ಆರನೇ ದಿನ. ಹಾಗಾಗಿ ಬಣ್ಣಗಳ ಲೆಕ್ಕ ತಗೊಂಡಾಗ ನಾಳೆ ಯಾವುದಿದೆಯೋ ಅದನ್ನೇ ಹಾಕೊಳ್ಳಿ. ಒಂದು ದಿನ ಎಕ್ಸ್ಟ್ರಾ ಆಗುತ್ತೆ. ಕೊನೆ ದಿನ ಪರ್ಪಲ್ ಕಲರ್ ಹಾಕೋಬೋದು. ಮದುವೆ ಮತ್ತು ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ನಾಳೆ ಕಾತ್ಯಾಯನಿ ದೇವಿಗೆ ಜೇನುತುಪ್ಪವನ್ನು ನೈವೇದ್ಯ ಇಟ್ಟು ಪ್ರಾರ್ಥನೆ ಮಾಡಿ. ಎರಳಿಕಾಯಿ ಚಿತ್ರಾನ್ನ, ಸಜ್ಜಿಗೆ, ಮೊಸರನ್ನ ಮತ್ತು ಜೇನುತುಪ್ಪ ಇದರಲ್ಲಿ ಯಾವುದನ್ನಾದರೂ ನೈವೇದ್ಯವಾಗಿ ಇಡಬಹುದು. ಇನ್ನು ಪೂಜೆಗೆ ಕೆಂಪು ಹೂಗಳನ್ನು ಉಪಯೋಗಿಸಿ. ರೋಸ್ ಆಗಿರಬಹುದು, ದಾಸವಾಳ ಆಗಿರಬಹುದು, ಕನಕಾಂಬರ ಆಗಿರಬಹುದು, ಯಾವುದಾದ್ರೂ ಸರಿ ಕೆಂಪು ಹೂಗಳನ್ನು ಉಪಯೋಗಿಸಿ. ಈ ಸಲದ ನವರಾತ್ರಿ ತುಂಬಾ ಕನ್ಫ್ಯೂಷನಲ್ಲಿದೆ ಅಲ್ವಾ? ಆದರೆ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರೆ ನೋಡಿ. ಭಾನುವಾರ ಷಷ್ಠಿ ಸಿಗೋದು ತುಂಬಾ ಅಪರೂಪ. ಅದರಲ್ಲೂ ಈ ರೀತಿ ಮದುವೆಗೆ ಸಂಬಂಧಪಟ್ಟಂತೆ, ಸಂತಾನ ಫಲಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ಷಷ್ಠಿ ಪೂಜೆಗಳನ್ನ ಮಾಡೋದು ತುಂಬ ಒಳ್ಳೆಯದು. ಈ ನವರಾತ್ರಿಯಲ್ಲಿ ಇದೇ ಭಾನುವಾರ 28ನೇ ತಾರೀಕು ಷಷ್ಠಿ ಇದೆ. ಅದೇ ದಿನ ನಾವು ಕಾತ್ಯಾಯಿನಿ ದೇವಿಯನ್ನು ಕೂಡ ನವರಾತ್ರಿ ಆರನೇ ದಿನ ಪೂಜೆ ಮಾಡ್ತೀವಿ. 27ನೇ ತಾರೀಕು ಶನಿವಾರ ಬೆಳಗ್ಗೆ 6:40ಕ್ಕೆ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ. 28ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ಉದಯ ತಿಥಿಯ ಆಧಾರದ ಮೇಲೆ ಭಾನುವಾರನೇ ಷಷ್ಠಿ ತಿಥಿ, ನವರಾತ್ರಿಯ ಆರನೇ ದಿನ ಕಾತ್ಯಾಯನಿ ದೇವಿ ಪೂಜೆಯನ್ನು ಮಾಡಬೇಕು. ಬೆಳಗ್ಗೆ 8 ಗಂಟೆ ಒಳಗಾಗಿ ಬೆಳಗಿನ ಪೂಜೆಯನ್ನು ಮಾಡ್ಕೋಬಹುದು. ನಾಳೆ ವಿಶೇಷವಾಗಿ ಷಷ್ಠಿ ತಿಥಿ ಇರೋದ್ರಿಂದ ನಾಗರಕಲ್ಲು ಪೂಜೆಯನ್ನು ಕೂಡ ಮಾಡಬೇಕು. ಯಾರೆಲ್ಲ ಬನ್ನಿ ಮರದ ಪೂಜೆ ಮಾಡ್ತಾ ಇದ್ದೀರೋ ಅದ್ರ ಜೊತೆಗೆ ನಾಗರಕಲ್ಲುಗಳನ್ನು ಕೂಡ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ.
ತುಪ್ಪದ ದೀಪಗಳನ್ನು ಹಚ್ಚಿ ನೈವೇದ್ಯ ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ಈ ರೀತಿ ಪ್ರತಿ ತಿಂಗಳು ಷಷ್ಠಿ ಪೂಜೆ ಮಾಡೋದ್ರಿಂದನೂ ಕೂಡ ಮದುವೆಗೆ ಸಂಬಂಧಪಟ್ಟಂಥ ಏನೇ ಸಮಸ್ಯೆಗಳಿದ್ರೂ ನಿವಾರಣೆ ಆಗುತ್ತೆ. ಹಾಗೆ ಸಂತಾನ ಫಲಕ್ಕೆ ಪ್ರಯತ್ನ ಪಡ್ತಾ ಇರೋರು ಕೂಡ ಅಷ್ಟೇ, ಈ ರೀತಿ ಷಷ್ಠಿ ಪೂಜೆಗಳನ್ನು ಮಾಡ್ತಾ ಬನ್ನಿ. ಏನೇ ದೋಷ ಇದ್ದರೂ ಅದರ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಆ ಭಗವಂತ ದಾರಿ ತೋರಿಸ್ತಾರೆ. ಅಲ್ಲದೆ ಕಾತ್ಯಾಯನಿ ದೇವಿ ಗುರುಗ್ರಹದ ಅಧಿಪತಿಯಾಗಿರೋದ್ರಿಂದ ಜಾತಕದಲ್ಲಿ ಗುರುಬಲ ಕಡಿಮೆ ಇದ್ದರೆ ಈ ದೇವಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಅದನ್ನು ಕೂಡ ನಿವಾರಣೆ ಮಾಡ್ತಾರೆ. ಗುರುಬಲ ಹೆಚ್ಚಾಗುತ್ತೆ. ನಾವು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ನಮಗೆ ಗುರುಗಳ ಆಶೀರ್ವಾದ ಬೇಕೇ ಬೇಕು. ಹಾಗಾಗಿ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತೋಗುತ್ತೆ, ಯಾವುದೇ ಕೆಲಸಗಳು ಕೂಡ ಕೈಗೂಡ್ತಾ ಇಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳಿರುವಂಥವ್ರು, ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಇರುವಂಥವ್ರು, ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇರುವಂಥವ್ರು ನಾಳೆ ತಪ್ಪದೇ ನಾಗರಕಲ್ಲು ಪೂಜೆನ ಮಾಡಲೇಬೇಕು. ಹಾಗೆ ಕಾತ್ಯಾಯನಿ ದೇವಿಯನ್ನು ಆರಾಧನೆ ಮಾಡಬೇಕು. ಈ ದೇವಿಯ ಮಂತ್ರ ಈ ರೀತಿ ಇರುತ್ತೆ: ಓಂ ಕಾತ್ಯಾಯನಿಯೈ ನಮಃ. ಇನ್ನೊಂದು ಮಂತ್ರ ಚಂದ್ರಹಾಸೋಜ್ವಲಕಾರ ಶಾರ್ದೂಲ ವರವಾಹನ ಕಾತ್ಯಾಯನಿ ಶುಭಂ ದದ್ಯಾದ್ ದೇವಿ ದಾನವಾಘಾತಿನಿ. ಇನ್ನೊಂದು ಮಂತ್ರ ಕಾತ್ಯಾಯನಿ ದೇವಿಯ ಸ್ತುತಿ: ಯಾ ದೇವಿ ಸರ್ವಭೂತೇಷು ಮಾ ಕಾತ್ಯಾಯನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮೂರು ಮಂತ್ರಗಳನ್ನು ಕೊಟ್ಟಿದ್ದೀನಿ. ಇದನ್ನು 108 ಸಲ ಹೇಳ್ಕೊಳ್ಳಿ. ನೀವು ಬೇರೆ ಬೇರೆ ಮಂತ್ರ ಸ್ತೋತ್ರಗಳನ್ನು ಹೇಳ್ತಾ ಇದ್ದರೆ 12 ಸಲ ಹೇಳಿದ್ರೆ ಸಾಕು. ಇನ್ನು ಕಾತ್ಯಾಯನಿ ದೇವಿಯ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ, ಕೇಳಿ. ಒಮ್ಮೆ ಪಾರ್ವತಿ ದೇವಿಯು ಕಾತ್ಯಾಯನ ಋಷಿ ಎಂಬ ನಿಷ್ಠಾವಂತ ಭಕ್ತನನ್ನು ಭೇಟಿ ಮಾಡ್ತಾರೆ. ಕಾತ್ಯಾಯನ ಋಷಿ ಮತ್ತು ಅವನ ಪತ್ನಿಗೆ ಮಕ್ಕಳಿಲ್ಲದ ಕಾರಣ ಅವರು ಪಾರ್ವತಿ ದೇವಿಯನ್ನು ತನ್ನ ಮಗಳಾಗಿ ಪಡೆಯಲು ಕಠಿಣ ತಪಸ್ಸನ್ನು ಪ್ರಾರಂಭಿಸಿರ್ತಾರೆ. ಪಾರ್ವತಿ ದೇವಿ ಅವರ ಕಠಿಣವಾದ ತಪಸ್ಸು ಮತ್ತು ನಿಷ್ಠಾವಂತ ಭಕ್ತಿಯನ್ನು ಕಂಡು ಅವರ ಬಯಸಿದ ಆಸೆಯನ್ನು ಈಡೇರಿಸುವಂತೆ ವರವನ್ನು ಕೊಡ್ತಾರೆ. ಅವರ ಮಗಳಾಗಿ ಭೂಮಿಗೆ ಬರ್ತಾರೆ. ಕಾತ್ಯಾಯನ ಋಷಿಯಿಂದ ಅವರಿಗೆ ಕಾತ್ಯಾಯನಿ ಎಂಬ ಹೆಸರನ್ನು ನೀಡಲಾಯಿತು. ಕಾತ್ಯಾಯನಿ ದೇವಿಯ ಅವತಾರದ ಉದ್ದೇಶ ಮಹಿಷಾಸುರನನ್ನು ಸಂಹಾರ ಮಾಡೋದೇ ಆಗಿತ್ತು. ಋಷಿ ಮುನಿಗಳು ಪೂಜಿಸಿದ ನಂತರ ಅವತಾರ ಎತ್ತಿದ ತಾಯಿ ಕಾತ್ಯಾಯನಿಯು ಅಶ್ವಯುಜ ಮಾಸದ ಶುಕ್ಲ ನವಮಿ ತಿಥಿಯಲ್ಲಿ ಮಹಿಷಾಸುರನೊಂದಿಗೆ ಯುದ್ಧ ಮಾಡಿ ಸಂಹಾರ ಮಾಡ್ತಾರೆ. ದಶಮಿ ದಿನದಂದು ದೇವಿಯು ಜೇನುತುಪ್ಪ ತುಂಬಿದ ವೀಳ್ಯದೆಲೆಯನ್ನು ಸೇವಿಸಿ ನಂತರ ಮಹಿಷಾಸುರನನ್ನು ಕೊಂದರು ಎಂದು ಪುರಾಣದ ಕಥೆಗಳು ಹೇಳುತ್ತವೆ. ಇದಾದ ನಂತರ ತಾಯಿಯನ್ನು ಮಹಿಷಾಸುರ ಮರ್ದಿನಿ ಎನ್ನುವ ಹೆಸರಿನಿಂದ ಕರೆಯಲಾಯಿತು. ಈ ದೇವಿಯನ್ನು ಯುದ್ಧದ ಸಂದರ್ಭದಲ್ಲಿ, ಅಂದರೆ ಯುದ್ಧಕ್ಕೂ ಮೊದಲು ಶ್ರೀರಾಮ ಮತ್ತು ಶ್ರೀಕೃಷ್ಣ ಇಬ್ಬರೂ ಕೂಡ ಪೂಜಿಸ್ತಾ ಇದ್ರು ಅಂತ ಕೂಡ ಹೇಳಲಾಗತ್ತೆ. ಅಲ್ಲದೆ ಗೋಪಿಕಾ ಸ್ತ್ರೀಯರು ಕೂಡ ಶ್ರೀಕೃಷ್ಣನನ್ನು ಪತಿಯನ್ನಾಗಿ ಪಡಿಬೇಕು ಅಂತ ಹೇಳಿ ಕಾತ್ಯಾಯನಿ ದೇವಿಯನ್ನು ಆರಾಧನೆ ಮಾಡ್ತಾಯಿದ್ರು ಅಂತ ಕೂಡ ಪುರಾಣ ಕಥೆಗಳ ಮೂಲಕ ತಿಳ್ಕೊಬಹುದು. ಅಂದರೆ ಇದರ ಅರ್ಥ, ನಾವು ಬಯಸಿದಂಥ ಹುಡುಗನನ್ನು ಪತಿಯನ್ನಾಗಿ ಪಡೆಯೋದಕ್ಕೋಸ್ಕರ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡಬೇಕು. ಅಂದರೆ ಮದುವೆಗೆ ಸಂಬಂಧಪಟ್ಟಂಥ ಏನೇ ಸಮಸ್ಯೆಗಳಿದ್ರು ಅದನ್ನು ಈ ದೇವಿ ನಿವಾರಣೆ ಮಾಡ್ತಾರೆ. ಹಾಗಾಗಿ ಯಾರಿಗೆಲ್ಲ ಮದುವೆ ನಿಧಾನ ಆಗ್ತಾ ಇದೆಯೋ ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರೂ ಕೂಡ ಈ ದೇವಿನ ಆರಾಧನೆ ಮಾಡಬೇಕು. ಅಲ್ಲದೆ ಅಂದರೆ ಜೇನುತುಪ್ಪನ ನೈವೇದ್ಯಕ್ಕಿಟ್ಟು ಆರಾಧನೆ ಮಾಡಬೇಕು. ಇದರಿಂದ ಖಂಡಿತವಾಗ್ಲೂ ಏನೇ ದೋಷಗಳಿದ್ರೂ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಗುರುಬಲ ಚೆನ್ನಾಗಿದ್ರೇ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೈಗೂಡೋದು. ಹಾಗಾಗಿ ಈ ದೇವಿ ಆ ಎಲ್ಲ ಸಮಸ್ಯೆಗಳನ್ನ ಕೂಡ ನಿವಾರಣೆ ಮಾಡ್ತಾರೆ. ಆದರೆ ಮರಿಬೇಡಿ, ನಾಳೆ ಷಷ್ಠಿ ತಿಥಿ ಇರೋದ್ರಿಂದ ಷಷ್ಠಿ ಪೂಜೆನೂ ಮಾಡಬೇಕು, ಕಾತ್ಯಾಯನಿ ದೇವಿಯ ಪೂಜೆನೂ ಕೂಡ ಮಾಡಬೇಕು, ಬನ್ನಿ ಮರದ ಪೂಜೆ, ಹೊಸ್ತಿಲಿನ ಪೂಜೆ ಎಲ್ಲನೂ ಕೂಡ ಮಾಡಬೇಕು. ಇನ್ನು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಕಾತ್ಯಾಯನಿ ದೇವಿಯನ್ನು ಮದುವೆಗೆ ಸಂಬಂಧಪಟ್ಟಂತೆ ಪೂಜೆ ಮಾಡೋದಾದರೆ ಯಾವ್ಯಾವ ಮಂತ್ರಗಳನ್ನ ಹೇಳಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?